ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಅರವತ್ತೊಂಬತ್ತು. ನೂರ ಹನ್ನೆರಡು ಪಾಯಿಂಟ್ ಐದು ಮೀಟರ್ ಉದ್ದದ ಕೋಲಿನಲ್ಲಿ ನಾಲ್ಕು ಪಾಯಿಂಟ್ ಐದು ಮೀಟರ್ ಉದ್ದದ ಎಷ್ಟು ಕೋಲುಗಳನ್ನು ಮಾಡಬಹುದು? ಒಂದು ಉದ್ದದ ಕೋಲಿದೆ ಆಯಿತಾ, ಅದು ಎಷ್ಟು ಮೀಟ್ರ್ ಅಂತ ಹೇಳಿದ್ರೆ ನೂರ ಹನ್ನೆರಡೂವರೆ, ಅಂದರೆ ನೂರ ಹನ್ನೆರಡು ಪಾಯಿಂಟ್ ಐದು ಮೀಟರ್ ಉದ್ದದ ಕೋಲನ್ನು ನಾಲ್ಕು ಪಾಯಿಂಟ್ ಐದು ಮೀಟ್ರಂತೆ ನಮಗೆ ಬೇಕಾಗಿದೆ. ನಾಲ್ಕು ಪಾಯಿಂಟ್ ಐದು ಮೀಟರ್ ಥರ ಉದ್ದದ ಕೋಲನ್ನ ಕೋಲನ್ನ ನಾವು ರೆಡಿ ಮಾಡ್ಕೋಬೇಕು. ಹಾಗಾದರೆ ಆ ಥರದ ಎಷ್ಟು ಕೋಲ್ಗಳಾಗುತ್ತೆ ಅಂತ ಕೇಳಿದ್ದಾರೆ. ಉತ್ತರ ಎ ಇಪ್ಪತ್ತೈದು, ಉತ್ತರ ಬಿ ಇಪ್ಪತ್ತ್ನಾಲ್ಕು, ಉತ್ತರ ಸಿ ಇಪ್ಪತ್ತಾರು, ಉತ್ತರ ಡಿ ಇನ್ನೂರ ಐವತ್ತು. ಈಗ ಒಂದು ಕೋಲಿದೆಯಲ್ಲ, ಒಂದು ಕೋಲು, ಕೋಲಿನ ಉದ್ದ ಕೋಲಿನ ಉದ್ದ ಎಷ್ಟು? ನೂರ ಹನ್ನೆರಡು ಪಾಯಿಂಟ್ ಐದು ಮೀಟರ್ ಉದ್ದ ಇದೆ. ಸೊ ಈಗ ನಾಲ್ಕು ಪಾಯಿಂಟ್ ಐದು ಮೀಟ್ರ್ ಥರ ಉದ್ದದ್ದು ಕೋ ಕೋಲನ್ನ ನಾವು ರೆಡಿ ಮಾಡ್ಕೋಬೇಕು. ಈ ನೂರ ಹನ್ನೆರಡು ಪಾಯಿಂಟ್ ಐದು ಮೀಟರ್ ಇರೋ ಉದ್ದದ ಕೋಲಿನಲ್ಲಿ ಬೇಕಾಗಿರುವ ಕೋಲಿನ ಅಳತೆ ಬೇಕಾಗಿರುವ ಕೋಲಿನ ಕೋಲಿನ ಉದ್ದ ಅಳತೆ, ಉದ್ದದ ಅಳತೆ ಅಂದರೂ ಆಗುತ್ತೆ. ಎಷ್ಟು ಅಂದರೆ ನಾಲ್ಕು ಪಾಯಿಂಟ್ ಐದು ಮೀಟ್ರ್ ಥರ ನಾವು ಆ ಕೋಲನ್ನ ಕಟ್ ಮಾಡ್ತಾ ಹೋಗಬೇಕು. ಅದು ಹಾಗಾದರೆ ಆ ಥರ ಮಾಡಿದ್ರೆ ಎಷ್ಟು ಕೋಲುಗಳಾಗತ್ತೆ, ಎಷ್ಟು ಕೋಲುಗಳು ಸಿಗುತ್ತೆ ಅಂತ ನಾವು ನೋಡಬೇಕಾಗಿದೆ. ಈಗ ಅಲ್ಲಿಗೆ ಏನು ಮಾಡಬೇಕು, ಎಷ್ಟು ಕೋಲು ಸಿಗುತ್ತೆ ಅಂತ ಅನ್ನೋದಕ್ಕೆ ಕ್ವಶನ್ ಮಾರ್ಕ್ ಇದೆಯಲ್ಲ, ಅದು ಈಕ್ವಲ್ ಟು ಕೋಲಿನ ಉದ್ದ ಕೋಲಿನ ಉದ್ದ ಸೊ ಕೋಲಿನ ಬೇಕಾಗಿರುವ ಕೋಲಿನ ಬೇಕಾಗಿರುವ ಕೋಲಿನ ಉದ್ದ.
ಸೊ ಕೋಲಿನ ಉದ್ದ ಎಷ್ಟು? ನೂರ ಹನ್ನೆರಡು ಪಾಯಿಂಟ್ ಐದು ಮೀಟರ್. ಬೇಕಾಗಿರೋದು ನಮಗೆ ಚಿಕ್ಕ ಚಿಕ್ಕ ಕೋಲುಗಳಾಗಿ ನಾವು ಕಟ್ ಮಾಡ್ಕೋಬೇಕು. ಅದು ನಾಲ್ಕು ಪಾಯಿಂಟ್ ಐದು ಮೀಟರ್. ಈಗ ಈಸಿ ಮೆಥಡ್ ಹೇಗೆ ಇದನ್ನು ಡಿವೈಡ್ ಮಾಡೋದು ಅಂದರೆ, ಎರಡರಲ್ಲೂ ನೋಡಿ ಅಂಶ ಮತ್ತು ಛೇದದಲ್ಲಿ ಪಾಯಿಂಟ್ ಆದಮೇಲೆ ಒಂದು ಅಂಕಿ ಇದೆ, ಇಲ್ಲೂ ಅಷ್ಟೇ ಪಾಯಿಂಟ್ ಆದಮೇಲೆ ಒಂದು ಅಂಕಿ ಇದೆ. ಎರಡರಲ್ಲೂ ಸಮ ಇರೋದ್ರಿಂದ ನಾವು ಡೈರೆಕ್ಟಾಗಿ ಅದನ್ನು ಕ್ಯಾನ್ಸಲ್ ಮಾಡ್ಬೋದು. ಸಾವಿರದ ನೂರ ಇಪ್ಪತ್ತೈದು ಡಿವೈಡೆಡ್ ಬೈ ನಲವತ್ತೈದು ಅಂತ ಮೀಟ್ರ್ ಮೀಟ್ರ್ ಕ್ಯಾನ್ಸಲ್ ಆಗ್ತದೆ, ಗೊತ್ತಾಯ್ತಲ್ಲ? ಸೊ ಅಂದರೆ ಸೇಮ್ ಇರೋದ್ರಿಂದ. ಸಪೋಸ್ ನಿಮ್ಗೆ ಅದು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಆಯಿತು, ನೂರ ಹನ್ನೆರಡು ಪಾಯಿಂಟ್ ಐದು ಅಂತಿದೆ ಅಲ್ಲ, ಈ ಒಂದು ಪಾಯಿಂಟ್ ಆದಮೇಲೆ ಒಂದು ಅಂಕೆ ಇದೆ, ಹಾಗಾಗಿ ಒಂದು ಕೆಳಗಡೆ ಬರೀರಿ. ಕೆಳಗಡೆ ಬರೆದು ಅದರ ಪಕ್ಕ ಏನು ಮಾಡಬೇಕು, ಇಲ್ಲಿ ಪಾಯಿಂಟ್ ಒಂದು ಪಾಯಿಂಟ್ ಅಂದರೆ ಒಂದು ಅಂಕೆ ಇರೋದ್ರಿಂದ ಒಂದು ಸೊನ್ನೆ ಹಾಕಬೇಕು. ಡಿವೈಡೆಡ್ ಬೈ ನಾಲ್ಕು ಪಾಯಿಂಟ್ ಐದು ಅಂತ ಹೇಳಿದ್ರೆ ನಲವತ್ತೈದು ಅಂತ ಬರೆಯೋಣ. ನೆಕ್ಸ್ಟು ಪಾಯಿಂಟ್ ಆದಮೇಲೆ ಒಂದು ಅಂಕಿ ಇದೆ, ಹಾಗಾಗಿ ಹತ್ತು ಒಂದು ಸೊನ್ನೆ ಮಾತ್ರ. ಹತ್ತು ಹತ್ತು ಕ್ಯಾನ್ಸಲ್ ಆಗ್ತದೆ. ಸಾವಿರದ ನೂರ ಇಪ್ಪತ್ತೈದು ಡಿವೈಡೆಡ್ ಬೈ ನಲವತ್ತೈದು. ಸೊ ಇವಾಗ ಡಿವೈಡ್ ಮಾಡಬೇಕು, ನಲವತ್ತೈದು ಅಂದರೆ ಭಾಗ ಮಾಡಬೇಕು, ಸಾವಿರದ ನೂರ ಇಪ್ಪತ್ತೈದು, ನಲವತ್ತೈದು ಎರಡಲಿ ತೊಂಬತ್ತು. ಸೊ ಕಳಿಬೇಕು, ಇದು ಐದು, ಇದು ಎರಡು, ಹನ್ನೊಂದರಲ್ಲಿ ಒಂಬತ್ತು ಹೋದರೆ ಎರಡು, ನಲವತ್ತೈದು ಐದಲಿ ಐದೈದಲಿ ಇಪ್ಪತ್ತೈದಕ್ಕೆ ಐದು, ಎರಡು ದಶಕ ಐದು ನಾಲ್ಕು ಇಪ್ಪತ್ತು, ಇಪ್ಪತ್ತು ಎರಡು ಇಪ್ಪತ್ತೆರಡು. ಸೊ ಶೇಷ ಸೊನ್ನೆ. ಸೊ ಅಲ್ಲಿಗೆ ಸಾವಿರದ ನೂರ ಇಪ್ಪತ್ತೈದು ಡಿವೈಡ್ ಬೈ ನಲವತ್ತೈದು ಅಂತ ಹೇಳಿದ್ರೆ ಇಪ್ಪತ್ತೈದು. ಸೊ ಎಷ್ಟು ಕೋಲುಗಳು ನಾವು ಅಲ್ಲಿಗೆ ಕಟ್ ಮಾಡ್ದಂಗೆ ಆಯಿತು, ಇಪ್ಪತ್ತೈದು ಕೋಲು. ಸೊ ಸರಿಯಾದ ಉತ್ತರ ಇಪ್ಪತ್ತೈದು. ಉತ್ತರ ಎ ಸರಿಯಾದ ಉತ್ತರ ಇಪ್ಪತ್ತೈದು ಕೋಲುಗಳನ್ನ ಮಾಡ್ಬೋದು. ಈಗ ನೂರ ಹನ್ನೆರಡು ಪಾಯಿಂಟ್ ಐದು ಮೀಟ್ರ್ ಉದ್ದದ ಕೋಲಿನಲ್ಲಿ ನಾಲ್ಕು ಪಾಯಿಂಟ್ ಐದು ಮೀಟ್ರ್ ಥರ ನಾವು ಕೋಲುಗಳನ್ನ ಮಾಡ್ತಾ ಹೋದರೆ ಎಷ್ಟು ಕೋಲುಗಳು ಮಾಡ್ಬೋದು ಅಂದರೆ ಇಪ್ಪತ್ತೈದು ಕೋಲುಗಳನ್ನು ಮಾಡಬಹುದು. ಓಕೆ, ಸೊ ನಮಸ್ತೆ, ಧನ್ಯವಾದಗಳು.